ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಿಜೆಪಿಯಿಂದ ಉಚ್ಚಾಟನೆ ಸ್ವಾಗತಿಸುತ್ತೇನೆ, ನನ್ನ ನಿರ್ಧಾರ ಇಷ್ಟರಲ್ಲೇ ತಿಳಿಸುತ್ತೇನೆ: ಶಾಸಕ ಶಿವರಾಮ್ ಹೆಬ್ಬಾರ್. ಅಡಿಕೆ ಬೆಳೆಗಾರರ ಹಿಂದೆ ಕ್ಯಾಂಪ್ಕೋ ಇದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಯಾವುದೇ ಧರ್ಮಕ್ಕೆ ಅಪಚಾರ ಮಾಡುವುದನ್ನು ಪೊಲೀಸ್ ಇಲಾಖೆ ಸಹಿಸುವುದಿಲ್ಲ: ಡಿವೈಎಸ್ಪಿ ಗೀತಾ ಪಾಟೀಲ್. ಗೊಬ್ಬು ನಾರುತ್ತಿರುವ ಶೌಚಾಲಯವನ್ನು ಸ್ಥಳಾಂತರಿಸುವಂತೆ ಅಕ್ಕಪಕ್ಕದ ಅಂಗಡಿಕಾರರಿಂದ ನಗರಸಭೆಗೆ ಆಗ್ರಹ. ಅಂಗಳಕ್ಕೆ ಬಂದ ನಾಗರಾಜನನ್ನು ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. ಮೇ 31ರಂದು ಗಿಳಿಗುಂಡಿಯಲ್ಲಿ ನಾದಸಿರಿ ಸಂಗೀತ ಸಂಭ್ರಮ: ಎಂ.ಎನ್ ಹೆಗಡೆ. ಮತ್ತು ಸಿರ್ಸಿಯಲ್ಲಿ ಹೆಚ್ಚಾಗಿರುವ ದನಗಳ್ಳರ ಹಾವಳಿ, ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಮೂರು ಹಸುವನ್ನೇ ಮಂಗಮಾಯ ಮಾಡಿರುವ ಗೋಗಳ್ಳರು. ಬಿಜೆಪಿಯಿಂದ ಉಚ್ಚಾಟಿತರಾದ ಮೇಲೆ ಮಾಧ್ಯಮದವರ ಮುಂದೆ ಮೊದಲ ಪ್ರತಿಕ್ರಿಯೆ ನೀಡಿರುವ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ನಾನು ಯಾವ ಪಕ್ಷ ಸೇರುತ್ತೇನೆ ಎನ್ನುವುದರ ಬಗ್ಗೆ ನಿರ್ಣಯ ಕೈಗೊಳ್ಳಲು ಸೂಕ್ತ ಸಮಯಾವಕಾಶ ಬೇಕು. ಆದರೆ ಬಿಜೆಪಿ ನಿರ್ಣಯವನ್ನು ನಾನು ಸ್ವಾಗತಿಸುವುದಾಗಿ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕರ್ತೆ ಏನೂ ಗೊಂದಲ ಇಲ್ಲ. ನಮ್ಮ ಕಾರ್ಯಕರ್ತೆ ಸ್ಪಷ್ಟತೆ ಇದೆ. ನಮ್ಮ ಸಾಹೇಬರು ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ನಮ್ಮ ಸಾಹೇಬರು ನಮ್ಮನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹಿಂದೇಟು ಹಾಕೋದಿಲ್ಲ. ನಮ್ಮ ಸಾಹೇಬರು ಯಾವಾಗೂ ನಮ್ಮ ಜೊತೆಗೆ ಇರ್ತಾರೆ. ಈ ನಂಬಿಕೆ ಯಾವಾಗೂ ಇತ್ತು, ಇವತ್ತು ಇದೆ, ಮುಂದುವರಿಯುತ್ತೆ.
ಸರ್, ತಮ್ಮ ಮುಂದಿನ ನಿರ್ಧಾರ ಏನು?
1 ಗಂಟೆಗೆ ರಿಸಲ್ಟ್ ತೊಗೊಂಡು 3 ಗಂಟೆಗೆ ಅಡ್ಮಿಷನ್ ಮಾಡೋದಕ್ಕಾಗೋದಿಲ್ಲ. ಯಾವುದಕ್ಕೂ ಸಮಯ ಬೇಕಾಗುತ್ತೆ. ಒಂದು ರಾಜಕಾರಣದ ನಿರ್ಣಯ ಅಂದರೆ ಒಂದು ದಿವಸ ನಿರ್ಣಯ ಅಲ್ಲ. ಆ ನಿರ್ಣಯವನ್ನು ನಮ್ಮ ಬೆಂಬಲಿಗರು, ನಮ್ಮ ಫಾಲೋವರ್ಸು
ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೀವು ಹಿಂದೆ MLA ಆಗಿ ಹೇಳಿದ್ರಿ. ಈ ಕ್ಷೇತ್ರ ಅಭಿವೃದ್ಧಿಗೋಸ್ಕರ ನೀವು ಕಾಂಗ್ರೆಸ್
ಯಾವಾಗಲೂ ಕ್ಷೇತ್ರದ ಅಭಿವೃದ್ಧಿಗೆ MLA ಆಗೋದು, ಮತ್ತೆ ಯಾಕೆ ಆಗ್ತಾರೆ MLA?
ಅಲ್ಲ, ಈ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ.
ಯಾವಾಗೂ ಆಡಳಿತ ಪಕ್ಷ ಶಾಸಕ ಆಗಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಸತ್ಯ ಸಂಗತಿ ನನಗೆ ಗೊತ್ತಿದೆ. ನಾನೇನು ರಾಜಕಾರಣದಲ್ಲಿ ಹೊಸಬ ಅಲ್ಲ. ಪರ್ಮನೆಂಟ್ ಆಡಳಿತ ಪಾರ್ಟಿ MLA ಆಗೋದಕ್ಕಾಗೋದಿಲ್ಲ. ಆ ಸತ್ಯ ಸಂಗತಿ ನನಗೆ ಗೊತ್ತಿದೆ.
ಸರಿ, ಕಾಂಗ್ರೆಸ್ ಸರ್ಕಾರ ಹೋಗ್ತೀರಿ ನೀವು?
ನಾನೇನು ಹೇಳಿದ್ದೇನೆ ನಿಮಗೆ, ನನ್ನ ಯಾವುದೇ ನಿರ್ಣಯ ನಾನು ಒಂದು ಗಂಟೆಯಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಣಯ ಅಲ್ಲ. ಸೂಕ್ತ ಸಂದರ್ಭದಲ್ಲಿ ಸರಿಯಾದ ನಿರ್ಣಯ ತಗೊಳ್ತೀನಿ.
ಒಬ್ಬರು ಕಾರಣೀಕರ್ತರು. ಅದರ ನಂತರ
ನನ್ನ ಒಬ್ಬನಿಂದ ಏನೂ ಆಗಿದೆ ಅಂತ ನಾನು ಎಂದೂ ಹೇಳ್ಕೊಳ್ಳಿಲ್ಲ, ಇವತ್ತು ಹೇಳೋದಿಲ್ಲ.
ಈ ಹಿಂದೆ ನೀವು ಬಿಜೆಪಿಯಿಂದನೇ ನಿಂತು ಆಯ್ಕೆ ಆಗಿದ್ರಿ. ಆದರೆ ಈ ಒಂದು ಉಚ್ಚಾಟನೆ ಸಂದರ್ಭ ಯಾಕಾಗಿ ಸೃಷ್ಟಿಯಾಯಿತು?
ಅವರೇ ಉತ್ತರಿಸ್ಬೇಕು, ನಾನಲ್ಲ. ಬಿಜೆಪಿನೇ ಉತ್ತರಿಸಬೇಕು. ಚುನಾವಣೆ ನಂತರದ ಸಂದರ್ಭದಲ್ಲಿ ನಡೆದಂಥ ಘಟನೆ, ನಾವು ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಉತ್ತರ, ಅದಕ್ಕೆ ಅವ್ರು ತೆಗೆದುಕೊಂಡಂಥ ನಿರ್ಣಯ, ಅದಕ್ಕೆ ಉತ್ತರ ಬಹುತೇಕ ಇವತ್ತು ನಮ್ಮ ಮೇಲೆ ಕ್ರಮ ತೆಗೆದುಕೊಂಡಂಥ ಉಚ್ಚಾಟನೆ ಅಂತ ಅಂದ್ಕೊಂಡಿದ್ದೀನಿ. ಸೂಕ್ತ ಸಂದರ್ಭದಲ್ಲಿ ಮಾತಾಡ್ತೀನಿ.
ಈ ಹಿಂದೆ ನೋಟಿಸ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಉತ್ತರವನ್ನು ಕೊಟ್ಟಿದ್ರಿ, ಆದರೂ ಸಹ ಈಗ ಉಚ್ಚಾಟನೆ ಮಾಡಿದ್ದಾರೆ.
ಕೊಟ್ಟಿದ್ದೆ. ಅವರಿಗೆ ಸರಿತಕ್ಕಂಥ, ಅವರಿಗೆ ಸರಿಯಾಗ್ತಕ್ಕಂಥ ಉತ್ತರ ಕೊಡೋದಕ್ಕೆ ನನ್ನ ಕಡೆ ಆಗೋದಿಲ್ಲ. ನನಗೆ ಸರಿಯಾದಂಥ ಉತ್ತರ ಅನ್ಸಿದ್ರೆ ಏನು ಅನ್ಸಿದೆ, ಏನು ಸ್ಥಿತಿ ಇದೆ ಅದನ್ನು.
ಅಡಿಕೆ ಬೆಳೆಗಾರರ ರಕ್ಷಣೆಗೆ ಯಾರಾದರೂ ಇದ್ದಾರೆ ಎಂದರೆ ಅದು ಕ್ಯಾಂಪ್ಕೋ ಸಂಸ್ಥೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ಕುಮಟಾದಲ್ಲಿ ಕರಾವಳಿ ತಾಲೂಕು ಸಹಕಾರಿ ಸಂಘ ಹಾಗೂ ಪ್ರಾಥಮಿಕ ಸಂಘ ಮತ್ತು ರೈತ ಬಾಂಧವರಿಂದ ಏರ್ಪಡಿಸಲಾಗಿದ್ದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ನಾನು ತಮಾಷೆಗೆ ಹೇಳಿದೆ ಆಮೇಲೆ ಅದಕ್ಕೆ ಅಂತ ಸನ್ಮಾನ ಗೊತ್ತಾಯಿತು ಅಂತ. ಅದೇನು ಅಂದರೆ, ಈ ವರ್ಷದ ಬೆಳೆ ವಿಮೆ ಬಂತು, ಅದಕ್ಕೆ ಅಭಿನಂದನೆಗಳು ನಿಮಗೆ, ಆದ್ರೆ ಮುಂದಿನ ವರ್ಷದ್ದು ಕೊಡಿಸ್ಬೇಕು ಅಂತ ಅದನ್ನಲ್ಲಿ ಹೇಳಿದರು. ಹಾಗಾಗಿ ಈ ಸನ್ಮಾನಗಳು ಸಹಜವಾಗಿ ಮಾಡಿರೋದಕ್ಕೆ ಸಂತೋಷ ಪಡೋದ್ರ ಜೊತೆಯಲ್ಲಿ ಮುಂದಿನ ಜವಾಬ್ದಾರಿಯನ್ನು ಅಷ್ಟೇ ನಾವು ಸ್ವೀಕರಿಸಬೇಕಾದಂತಹ ಕ್ಷಣ ಇದೆ. ನಿಮ್ಮ ಈ ಒಂದು ಅಭಿಮಾನಕ್ಕೆ ನಾನು ಮತ್ತೆ ಮತ್ತೆ ಅಭಿನಂದಿಸ್ತೇನೆ. ನಮ್ಮ ಕರಾವಳಿ ತಾಲೂಕುಗಳ ಸಹಕಾರಿ ಸಂಘಗಳು, ರೈತ ಬಾಂಧವರು ತಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಶ್ರೀಯುತ ಕೊಡಗಿಯವರನ್ನ ಕರೆದಿರೋದು ಸಂತೋಷ ಆಯಿತು ನಮಗೆ. ಅಡಿಕೆ ಬೆಳೆಗಾರರಿಗೆ ಯಾರಾದರೂ ನಮಗೆ ರಕ್ಷಕರು ಇದ್ದೇ ಇದ್ದಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಲ್ಲೂ ಇದ್ದಿದ್ದಿದ್ರೆ ಅದು ಕ್ಯಾಂಪ್ಕೋ ಸಂಸ್ಥೆಯ ಕಾರಣದಿಂದ. 52 ವರ್ಷ ಆಯಿತು ಈಗ. ಹಾಗಾಗಿ ನಾವು ವಾರಣಾಸಿಯವರನ್ನ, ಸುಬ್ರಾಯ ಭಟ್ರನ್ನ ನೆನಪಿಸ್ಕೊಳ್ಬೇಕು, ಆ ಹಿರಿಯರನ್ನ. ಅಂಥ ಹಿರಿಯರ ಅದೆಷ್ಟೋ ಜನರ ಶ್ರಮದ ಫಲವಾಗಿ ನಮ್ಮ ಬೆನ್ನೆಲುಬಾಗಿ ಇವತ್ತು ಕ್ಯಾಂಪ್ಕೋ ನಿಂತಿದೆ. ಅವರು ಕರೆದಿರೋದು ಬಹಳ ಸಂತೋಷ ಆಯಿತು. ಕ್ಯಾಂಪ್ಕೋದ ವಿಷಯದಲ್ಲಿ ನಾನು ಇನ್ನೇನು ಹೆಚ್ಚು ಹೇಳಬೇಕಾಗಿಲ್ಲ, ನಮ್ಮೆಲ್ಲರಿಗೆ ಗೊತ್ತಿದೆ. ಅಡಿಕೆ ಬೆಳೆಗಾರರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಕ್ಯಾಂಪ್ಕೋ ಸಂಸ್ಥೆ ಬಹಳ ಒಳ್ಳೆಯ ಪ್ರಯತ್ನ ಮಾಡ್ತಾ ಇದೆ.
ಅದು ಈಗ ನನಗೆ ತುತ್ತದ ಬಗ್ಗೆ ಹೇಳಿದರು, 18% ಇದೆ, ಅದು 5% ಆಗಬೇಕು ಅಂತ. ನಾನು ಅವರು ಮಾತಾಡ್ಕೊಳ್ತಾ ಇದ್ವಿ. ಅಡಿಕೆಗೆ 11% ಅದರೊಳಗೆ ತೇವಾಂಶ ಇರುತ್ತೆ, ಆದರೆ ಅದು 7% ಇರಬೇಕು ಅಂತ ಸರ್ಕಾರದ ಒಂದು ನಿಯಮ ಇದೆ. ನಮ್ಮ ಅಡಿಕೆ ಬಿಸಿಲಲ್ಲಿ ಹೇಗೆ ಒಣಸಿದ್ರು ಅದು 7% ಬರೋದಿಲ್ಲ, 11%ೇ ಬರೋದು. ನಮಗೆ ಅದು ಈ ಕೌಂಟ್ಸ್ನಲ್ಲೂ ವ್ಯತ್ಯಾಸ ಬರುತ್ತೆ, ಘಟ್ಟದ ಮೇಲಿಂದು, ಘಟ್ಟದ ಕೆಳಗಿಂದು, ಕರಾವಳಿದು, ಶಿವಮೊಗ್ಗದ್ದು, ಚಿತ್ರದುರ್ಗದ್ದು ಎಲ್ಲ ಅದರದ್ದೆಲ್ಲ ಸಮಸ್ಯೆ ಇದೆ. ನಾನು ಹೀಗೆ ಹೇಳ್ತಾ ಹೋದರೆ.
ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರೊಂದಿಗೆ ಶಾಂತಿ ಸೌಹಾರ್ದ ಸಭೆಯನ್ನು ಸಿರಸಿಯ ರಂಗಮಂದಿರದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಗೀತಾ ಪಾಟೀಲ್ ಇವರು, ಸಿರ್ಸಿ ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದು, ಇಲ್ಲಿ ಎಲ್ಲ ಧರ್ಮದವರು ಅನ್ಯೋನ್ಯವಾಗಿ ಬಾಳುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಯಾವ ಧರ್ಮದವರು ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡಬಾರದು. ಆದ್ದರಿಂದ ಬಕ್ರೀದ್ ಹಬ್ಬವನ್ನು ಶಾಂತಿಯಿಂದ ಆಚರಣೆ ಮಾಡಬೇಕು ಎಂದರು. ಸಿಪಿಐ ಶಶಿಕಾಂತ್ ವರ್ಮ ಮಾತನಾಡಿ, ಸಿರ್ಸಿಯಲ್ಲಿ ಗೋಗಳ್ಳತನ ನಡೆಯುತ್ತಿರುವುದು ಕಂಡುಬಂದಿದ್ದು, ಇದನ್ನು ಪೊಲೀಸ್ ಇಲಾಖೆ ಸವಾಲಾಗಿ ಸ್ವೀಕರಿಸಿದೆ. ಸಂದರ್ಭ ಬಂದರೆ ಗೋಗಳ್ಳರ ಮೇಲೆ ಗುಂಡು ಹಾರಿಸುವುದಕ್ಕೂ ಹಿಂಜರಿಯುವುದಿಲ್ಲ ಎಂದು ಖಡಕ್ಕಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ ಖಾದರ್ ಅನ್ವಟಿ, ನವೀನ್ ಶೆಟ್ಟಿ ಹಾಗೂ ಅನ್ನೀಸ್ ತಹಶೀಲ್ದಾರ್ ಮಾತನಾಡಿದರು.
Hurt the feelings of other community ಅಂತ ಹೇಳ್ತೀವಿ. ಸೊ ಆ ಒಂದು ರೀಸನಿಂದ ಸಿರ್ಸಿನಲ್ಲಿ ನಾನು ಇಲ್ಲಿಗೆ ಪೋಸ್ಟಿಂಗ್ ಆದಾಗ ಫಸ್ಟ್ ಎಲ್ಲರೂ ಹೇಳಿದ್ದೆ, ತುಂಬ ಸೈಲೆಂಟ್ ಆಗಿರ್ತಕ್ಕಂಥದ್ದು, ಏನು ಗಲಾಟೆಗಳಾಗದೇ ಇರ್ತಕ್ಕಂಥ ಸಿಟಿ, ಜನ ಅಷ್ಟೊಂದು ಸ್ಪಂದನೀಯವಾಗಿದ್ದಾರೆ, ಅಷ್ಟೊಂದು ಎಜುಕೇಟೆಡ್ ಆಗಿದ್ದಾರೆ, ಸೊ ಪ್ರತಿಯೊಂದಕ್ಕೂ ಒಂದು ಸ್ಪಂದನೆ ಮಾಡ್ತಾರೆ ಅನ್ನೋ ಒಂದು. ಸೊ ಆ ಒಂದು ಎಕ್ಸ್ಪೆಕ್ಟೇಷನ್ ನಾನು ನಿಮ್ಮೆಲ್ಲರ ಕಡೆಯಿಂದ ಈ ಒಂದು ಬಕ್ರೀದ್ ಹಬ್ಬದಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತೇನೆ. ಸೊ ಯಾವುದೇ ತರಹದ ಅಹಿತಕರ ಘಟನೆ ನಡೀದೇ ಇರಲಿ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಲಾಸ್ಟು ನಾನು ಬಂದಾಗಿಂದ ನೈಟ್ ರೌಂಡ್ಸ್ ಅಂತೂ ಕಂಟಿನ್ಯೂ ಆಗಿ ಮಾಡ್ತಾನೆ ಇದ್ದೀವಿ. ನಮ್ಮ ಬೀಟ್ಸ್ದವ್ರಂತೂ ಇದ್ದೇ ಇರ್ತಾರೆ. ಸೊ ನಾನು ನಿಮ್ಮ ಕಡೆಯಿಂದ, ಎಲ್ಲ ಕಮ್ಯುನಿಟಿ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ನಿಮ್ಮೆಲ್ಲರ ಕೋಆಪ್ರೇಷನ್ ನಮಗಿರಲಿ. ನಾವು ಇಷ್ಟೊಂದು ಹಗಲು ರಾತ್ರಿ ಅಂತ ಇದು ಕಷ್ಟಪಡ್ತಾ ಇರೋದು ಪ್ರತಿಯೊಂದು ಈ ಸೊಸೈಟಿ ಯಾವುದೇ ಒಂದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಎದುರಿಸದೇ ಇರಲಿ ಅನ್ನೋ ಒಂದು ರೀಸನಿಂದ. ಸೊ ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದಕ್ಕೆ ಈ ಒಂದು ಪ್ರೋಗ್ರಾಮಿಂದ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದರೆ,
ಕಳ್ಳತನ ಮಾಡಿದಂಥ ಕುರ್ಬಾನಿಯನ್ನು ನೀಡುವುದಿಲ್ಲ. ಇದು ಸತ್ಯವಾಗಿ ಮಾತಾನೆ. ಯಾಕಂದ್ರೆ ಅವರು ಕಳ್ಳತನ ಮಾಡಿದ ಕುರ್ಬಾನಿಯನ್ನು ನೀಡುವುದಿಲ್ಲ ಮತ್ತು ಅದನ್ನ ತಿನ್ನೋದು ಇಲ್ಲ ಅವರು. ಯಾಕಂದ್ರೆ ಇದು ಅವರ ಧರ್ಮದ ಒಂದು ದುಡಿದೇ ತಿನ್ನಬೇಕು ಅನ್ನೋ ಒಂದು ವಿಶ್ವಾಸ ಇದೆ, ತಮಗಂತದೆಲ್ಲ ಗೊತ್ತಿದೆ. ಹಿಂಗಾಗಿ ಕಳ್ಳತನ ಮಾಡ್ತಾ ಇದ್ರು ಯಾರು ಅನ್ನೋದು ಗೊತ್ತಿಲ್ಲ, ಆದ್ರೆ ಅವ್ರು ಇವ್ರು ಇದೇ ಧರ್ಮದವ್ರದ್ದು ನಾನು ಹೇಳೋಕ್ಕಾಗೋದಿಲ್ಲ. ಪತ್ತೆ ನಮ್ಮ ಸತತ ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ. ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕಂದ್ರೆ ಎಲ್ಲ ಕಡೆ ಈಗ ಮಾಡಿದೀವಿ. ಈಗ ಜಸ್ಟ್ ಒಬ್ರು ಗಾಡಿಯಲ್ಲಿ ದನನೂ ಹೋಯ್ತಂದ್ರೆ ತಂದು ಕೂಡಿಸಿದೀವಿ, ಆದ್ರೇನೋ ಅದ್ರ ಲೈಸೆನ್ಸ್.
ದನದ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಅಂತ. ಈಗ ಒಂದು ಸಮುದಾಯದ ಮೇಲೆ ದೂರ್ತಾ ಇದೀವಿ ಅಂತಲ್ಲ, ಆದರೆ ಇಂಥ ಟೈಮಲ್ಲಿ ಯಾಕೆ ಅದು ಜಾಸ್ತಿ ಆಗ್ತದೆ ಅಂತ ಅಂದರೆ, ಈಗ ನಿನ್ನೆಯಿಂದ ನನಗೆ ಗೊತ್ತಿರುವ ಹಾಗೆ ಪತ್ರಿಕೆಯಲ್ಲಿ ಬಂದಿದ್ದೆ ಒಂದು ಮೂರಿಂದ ನಾಲ್ಕು ಪ್ರಕರಣ ಆಯಿತು. ಅಂದರೆ ದನನ ಅಮಾನುಷವಾಗಿ ಆ ಸಣ್ಣ ಗಾಡಿಯಲ್ಲಿ ಅಷ್ಟು ದೊಡ್ಡ ದನನ ಹೊತ್ಕೊಂಡು ಹೋಗ್ತಾರೆ ಅಂದರೆ ಅದನ್ನೇನು ಪ್ರೀತಿ ಮಾಡಿ.
10-12 ದಿನ ಗ್ಯಾಪ್ ಇದೆ. ಇದರ ಮಧ್ಯದಲ್ಲಿ ನಮಗೆ ಒಂದು ಏನಂದರೆ ಕುರಿ ಹೊರಗಡೆಯಿಂದನೇ ಬರಬೇಕು ಅಥವಾ ಇಲ್ಲಿ ಸಾಕಣೆ ಆಗೋದಿಲ್ಲ. ಅದರ ಸಲುವಾಗಿ ಗಾಡಿಯಲ್ಲಿ ಕುರಿ ಬರ್ತಿದ್ದೆ, ಅವಾಗ ಸ್ವಲ್ಪ ಲಕ್ಷ್ಯ ಕೊಡ್ಬೇಕಂತ ನಾನು ಒಂದು ಮನವಿ ಮಾಡ್ಕೊಳ್ತೇನೆ. ಯಾಕಂದರೆ ಕುರಿ ಬರೋದೇ ಹೊರಗಿಂದ, ಹೊರಗೆ ಬೇರೆ ಊರು, ಬೇರೆ ಜಿಲ್ಲೆಯಿಂದ ನಮ್ಮ ಸಿರ್ಸಿ ತಾಲೂಕಿಗೆ ಅಥವಾ ನಮ್ಮ ಜಿಲ್ಲೆಗೆ ಬರಬೇಕಾಗ್ತದೆ. ಹಾಗೆ ಕುರ್ಬಾನಿ ಆಗಿದವಾಗೆ ನಾವು ಅಚ್ಚುಕಟ್ಟುವಾಗಿ ಇಲ್ಲಿ.
ಮತ್ತೇನಿಲ್ಲ. ಮತ್ತು ಉಳ್ಕಿದೇನು ಬಕ್ರೀದ್ ಹಬ್ಬದೇನಿದೆ, ನಮ್ಮ ಮರ್ಕಸ್ ಕಮಿಟಿ ಅನ್ನೋದಿದೆ, ಅವರೆಲ್ಲ ಅದ್ರ ಬಗ್ಗೆ ಪಾಲನೆ ಮಾಡಿ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೆ ನಮ್ಮ ಆಗು ಹೋಗುಗಳನ್ನು ತಿಳಿಸ್ತಾನೆ ಇರ್ತೀವಿ. ಪ್ರತಿಯೊಂದು ನಾವು ಸಂಪರ್ಕದಲ್ಲಿ ಇರ್ತೀವಿ. ಮೇಡಮ್, ಒಂದು ನಿಮ್ಮ ಮುಂದೆ ಒಂದು ಘಟನೆ ಹೇಳ್ಬೇಕಂತ ಮಾಡಿದ್ದೀನಿ. ನಿನ್ನೆ ಒಂದು ಭಾಳ ಅಕಂತಾರಿ ಒಂದು ಘಟನೆ ಆಗಿದೆ. ನಾನು ಸೋಷಲ್ ಮೀಡಿಯಾ ಮುಖಾಂತರನೂ ನೋಡಿದ್ದೆ, ಮತ್ತು ನಿನ್ನೆ ಠಾಣೆಗೂ ಹೋಗಿದ್ದೆ ನಾನು. CPI ಸಾಹೇಬರು, ನಮ್ಮ ವರ್ಮಾ ಸಾಹೇಬರು ಇದ್ದರು. ಈ ದನ ಕಳ್ಳತನ ಭಾಳ ಆಗ್ತಾಯಿದೆ ಮೇಡಮ್. ಅದರಿಂದ ನಮ್ಮ ಸಮಾಜಕ್ಕೆ ಒಂದು ಭಾಳ ಕೆಟ್ಟ ಹೆಸರು ಬರ್ತಾಯಿದೆ. ಅದು ನಮ್ಮ ಸಿರ್ಸಿಯ ಜನರು ಯಾವತ್ತೂ ಆ ಕೆಲಸಕ್ಕೆ ಕೈ ಹಾಕೋರು ಅಲ್ಲ, ಅದು ಮಾಡೋರು ಅಲ್ಲ. ಯಾವುದೋ ಹೊರಗಿನ ಜನ ಇಲ್ಲಿ ಬಂದ್ಕೊಂಡು ಪ್ರೈವೇಟ್ ವೆಹಿಕಲ್ ನಿಲ್ಲಿಸ್ಕೊಂಡು ದನ.
ನಗರದ ಹೃದಯ ಭಾಗದಲ್ಲಿರುವ ಮುಖ್ಯ ಅಂಚೆ ಕಚೇರಿಯ ಪಕ್ಕದಲ್ಲಿರುವ ಸಾರ್ವಜನಿಕ ಶೌಚಾಲಯ ಗಬ್ಬು ನಾರುತ್ತಿರುವುದರಿಂದ ಶೌಚಾಲಯದ ಅಕ್ಕಪಕ್ಕದಲ್ಲಿರುವ ಅಂಚೆ ಕಚೇರಿ ಸೇರಿದಂತೆ ಹೋಟೆಲ್ ಇನ್ನಿತರ ಅಂಗಡಿದಾರರಿಗೆ ಹಿಂಸೆಯಾಗುತ್ತಿದ್ದು, ಈ ಶೌಚಾಲಯವನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷರು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು.
ಅಲ್ಲ ಮೇಡಮ್, ಏನ್ ಗೊತ್ತಾ, ಏನ್ ಮಾಡಿದ್ದಾರೆ ವಾಸನೆ, ಜನರು ಹೆಣ್ಮಕ್ಳು ತಿರುಗಾಡೋದಿಲ್ಲ ಇಲ್ಲಿ. ಹಿಂಗ್ ಕೂತ್ಕೊಂಡಿದ್ದು ನೋಡಿ, ವಾಸನೆ ನೋಡಿ, 2 ನಿಮಿಷ ಮಾಸ್ಕ್ ತೆಗೀರಿ ಮೇಡಮ್, ಗೊತ್ತಾಗುತ್ತೆ. ಮೇಡಮ್, ಬಸ್ ಸ್ಟ್ಯಾಂಡ್ ಆಗಿದೆ, ಈಗ ಬಸ್ ಸ್ಟ್ಯಾಂಡ್ ಆಗಿದೆ. ಆಯ್ತು, ಹೈಟೆಕ್ ಮಾಡ್ಕೊಳ್ಳಿ. ನಾವು ಕೇಳ್ತಾ ಇರೋದು ಹೈಟೆಕ್ ಮಾಡಿ ಅಂತ ಕೇಳ್ತಾ ಇರೋದು.
ಅಲ್ಲ, ಒಂದು ಟೆಕ್ನಿಕಲ್ ಕೆಟ್ಟದಾಗಿ ಹೆಂಗೆ ಹೇಳೋದು ಬರ್ತಿದ್ರೆ ಕೇಳಿದ್ದಾರೆ ಜನ ಮೇಡಮ್, ಅದು ಏನು ಮಾಡೋಕ್ಕಾಗಲ್ಲ. ಡೈಲಿ ಒಂದು ತೊಳೆದು ಕೂಡ ಇಲ್ಲೇ ಬರೋದು ನೀರು, ಅಲ್ಲೇ ತೊಳಿತಾರೆ, ಇಲ್ಲೇ ಬರೋದು ನೀರು. ಅಲ್ಲ, ನಾಳೆಗಿಂದ ಅಲ್ಲ ಮೇಡಮ್, ಡೈಲಿ ಹಣೆ ಬರೋ ಮೇಡಮ್ ಅದು. ನಿಲ್ಲುದಿಲ್ಲ, ನೀರು ಒಯ್ದವರೇ ಎಷ್ಟು ಒದ್ದಾಡಿ ವಾಸ್ತ ಹೆಂಗ್ ಗೊತ್ತಾ? ಅಲ್ಲಿ ನೋಡಿ, ಆ ಸೆಪ್ಟಿಕ್ ಟ್ಯಾಂಕ್ ರೋಡ್ ಹತ್ರ ಸೆಪ್ಟಿಕ್ ಟ್ಯಾಂಕ್ ಹಾಕಿದ್ದಾರೆ ಯಾರೋ. ನಾನು ಸಾಹೇಬ್ರಿಗೆ ಹೇಳಿದ್ದೇನೆ, ಸಾಹೇಬರು ಬರ್ಲಿಕ್ಕೆ ಲೇಟ್ ಆಗ್ತದೆ ಅಂತ, ಅವರು ಬೇರೆ ಬಸ್ ವರ್ಕ್ ಮಾಡಿದ್ದಾರೆ. ಮೇಡಮ್, ಎಲ್ಲ ಇದು ಹೈಟೆಕ್ ಮಾಡ್ಲಿಕ್ಕೆ ಇದು ಮಾಡ್ತಾರೆ ಮೇಡಮ್. ಬೇರೆ ಬೇರೆ ಕಡೆ ಹೈಟೆಕ್ ಮಾಡಿಲ್ವಾ ಈಗ?
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number 8277676466 ಮತ್ತು 9448649730 ಹಾಗೂ 8095843484. Sirsi ನಗರದ ವಿವೇಕಾನಂದ ನಗರದಲ್ಲಿರುವ ಜಿಟಿ ಭಟ್ ಅವರ ಮನೆಯ ಅಂಗಳಕ್ಕೆ ಬಂದಿದ್ದ ನಾಗರ ಹಾವನ್ನು ಸ್ನೇಕ್ ಸ್ಟಾರ್ ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟ ಘಟನೆ ನಡೆದಿದೆ.
ನಾಗರನೇ ಅಲ್ಲ ಇವರು? ಅಯ್ಯೋ ಹೌದು ರೀ, ಹೆಡೆ ಎತ್ತೇ ಬಿಡ್ತು. ಅಲ್ಲಿ ನೋಡೆ ಅಪ್ಪ, ಇಲ್ಲಿ ನೋಡ, ಹೆಡೆ ನೋಡ ಹೆಂಗೆ ಎತ್ತಿದ್ದೋಳಿ. ಅದೇ ಹೆಡೆ ಹೊಡತ್ತಲ್ಲ, ಅಲ್ಲಿ ನೋಡೆ, ಹೆಡೆ ನೋಡೆ, ಅಲ್ಲಿ ನೋಡೆ.
ಕಚ್ಬಿಡ್ತದೆ ಊರಿಗೆ.
ಅಯ್ಯೋ,
ಇಷ್ಟು ದೊಡ್ಡದು ಬೇಕಾ, ಮತ್ತೆ ದೊಡ್ಡದು ಬೇಕಾ?
ಚೀಲ ಕೊಟ್ಟರು.
ಚೀಲ ಚೀಲ.
ಚೀಲ ಚೀಲ ಕೊಡ್ಬೇಕಾ? ಚೀಲ
ಸಣ್ಣ ಸಿಮೆಂಟ್ ಚೀಲ ಇದೆ.
ಸಿಮೆಂಟ್.
ಅಕ್ಕಿ ಗಿಡ. ಅಕ್ಕಿ ಅಕ್ಕಿ.
ಹುಷಾರ್ರಿ ನೀವು. ಹೌದು, ಸುಮಾರು.
ಅಲ್ಲ, ಅವರಿಗೆಲ್ಲ ಏನು ಮಾಡುದಿಲ್ಲ ಅಲ್ಲಿ.
ಸ್ವರ ಸಂವೇದನಾ ಪ್ರತಿಷ್ಠಾನ ಗಿಳಿಗುಂಡಿಯವರಿಂದ ನಾದಸಿರಿ 11ನೇ ವರ್ಷದ ಸಂಗೀತ ಕಾರ್ಯಕ್ರಮವನ್ನು ಮೇ 30ರಂದು ಬೆಳಿಗ್ಗೆ 8 ಗಂಟೆಯಿಂದ ತಡರಾತ್ರಿಯವರೆಗೂ ಏರ್ಪಡಿಸಲಾಗಿದೆ ಎಂದು ಸ್ವರ ಸಂವೇದನಾ ಪ್ರತಿಷ್ಠಾನದ ವಿಎನ್ ಹೆಗಡೆ ಹಾಗೂ ದಿನೇಶ್ ಹೆಗಡೆ ಇವರು ಸಾಮ್ರಾಟ್ನಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದು ವಾರ್ಷಿಕ ಕಾರ್ಯಕ್ರಮವನ್ನು ಆ ಒಂದು ಹಬ್ಬದ ರೀತಿಯಲ್ಲಿ ಈ ಸ್ವರ ಸಂವೇದನಾ ಪ್ರತಿಷ್ಠಾನದ ವತಿಯಿಂದ ಸಂಗೀತ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾಗಿದೆ. ಅದರೊಳಗೆ ಈ ವರ್ಷವೂ ಒಳ್ಳೊಳ್ಳೆ ಕಲಾವಿದರು, ಅದ್ಭುತವಾದಂಥ ಸಂಗೀತಜ್ಞರು ಎಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಒಂದು ಒಳ್ಳೆಯ ಒಂದು ಪ್ರಚಾರವನ್ನು, ಒಳ್ಳೆಯ ಒಂದು ಸಹಕಾರವನ್ನು ತಮ್ಮಿಂದ ನಾವು ಬಯಸ್ತಾ ಈ ಸಂದರ್ಭದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ತಮಗೆಲ್ಲ ತಲುಪಿಸ್ತಾ ಇದ್ದೇವೆ. ಅದರದ್ದು ಸವಿರ ವಿವರವನ್ನು ದಿನೇಶ ಈಗ ತಮಗೆ ಅದನ್ನು ಒಪ್ಪಿಸ್ತಾ ಇದ್ದಾರೆ.
ರಂದು ಗಿಳಗುಂಡಿಯಲ್ಲಿ ರಾಗ ಸಂಗೀತೋತ್ಸವ ನಾದಸಿರಿ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಸಿದ್ದಾಪುರ ತಾಲೂಕಿನ ಗಡಿಯಂಚಿನಲ್ಲಿರುವ ಪ್ರಕೃತಿ ಸಂಸ್ಕೃತಿಗಳ ಸಂವೇದನಾ ತಾಣವಾದ ಗಿಳಗುಂಡಿಯಲ್ಲಿ ಹುಟ್ಟಿಕೊಂಡ ಸಂಸ್ಥೆ ಸ್ವರ ಸಂವೇದನಾ ಪ್ರತಿಷ್ಠಾನ ಗಿಳಗುಂಡಿ. ಕಳೆದ 11 ವರ್ಷಗಳಿಂದ ಭಾರತೀಯ ಶಾಸ್ತ್ರೀಯ ಸಂಗೀತ ಅಧ್ಯಯನ, ಅಧ್ಯಾಪನ, ಅಭಿವ್ಯಕ್ತಿ ಹಾಗೂ ಪ್ರಚಾರಕ್ಕಾಗಿ ಸಂಗೀತ ಪರಂಪರೆಯನ್ನು ಉಳಿಸಲು, ಬೆಳೆಸಲು ಸತತವಾಗಿ ಪ್ರಯತ್ನಿಸುತ್ತಿದೆ. 2012 ಮೊದಲುಗೊಂಡು ಪ್ರತಿ ವರ್ಷ ರಾಜ್ಯದ ಪ್ರಸಿದ್ಧ ಹಾಗೂ ಉದಯೋನ್ಮುಖ ಕಲಾವಿದರುಗಳ ಜೊತೆ ರಾಷ್ಟ್ರಸ್ತರದ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳನ್ನು ಗಿಳಗುಂಡಿಯಂತಹ ಗ್ರಾಮೀಣ ಭಾಗದ ವೇದಿಕೆಗೆ ಆಮಂತ್ರಿಸಿ ಉನ್ನತ ಮಟ್ಟದ ಸಂಗೀತೋತ್ಸವವನ್ನು ಆಯೋಜಿಸುತ್ತಾ ಬಂದಿದೆ. ತನ್ಮೂಲಕ ನಾದಸಿರಿ ವಾರ್ಷಿಕ ಸಂಗೀತೋತ್ಸವದಲ್ಲಿ ಭಾಗವಹಿಸಿದ ಎಲ್ಲ ಅಗ್ರಮಾನ್ಯ ಕಲಾವಿದರುಗಳ ಹಾಗೂ ಕಲಾರಸಿಕರ ಪ್ರಶಂಸೆಗೆ ಪಾತ್ರವಾಗಿರುವ ಸ್ವರ ಸಂವೇದನಾ ಪ್ರತಿಷ್ಠಾನವು ನಾದಸಿರಿ ಸಂಗೀತೋತ್ಸವವನ್ನು ಭಾರತದ ಅಗ್ರಮಾನ್ಯ ಹಾಗೂ ಪ್ರತಿಷ್ಠಿತ ವೇದಿಕೆಗಳೊಂದಾಗಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಈ ವರ್ಷ ಸ್ವರ ಸಂವೇದನಾ ಪ್ರತಿಷ್ಠಾನವು ತನ್ನ ಸಂಗೀತ ಪಯಣದ 11 ವಸಂತಗಳನ್ನು ಪೂರೈಸುತ್ತಿರುವ ಸಂದರ್ಭದಲ್ಲಿ ನಾದಸಿರಿ ರಾಗ ಸಂಗೀತೋತ್ಸವವನ್ನು ದೇಶದ ಅಗ್ರಮಾನ್ಯ ಕಲಾವಿದರುಗಳನ್ನು ಆಮಂತ್ರಿಸಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲು ಸಂಕಲ್ಪಗೊಂಡಿದೆ. ವಿವಿಧ ಪರಂಪರೆಗಳ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರುಗಳ ಸಮ್ಮಿಲನದ ಈ ಸಂಗೀತ ಸಮ್ಮೇಳನವು ಬೆಳಗ್ಗೆ 8ರಿಂದ ತಡರಾತ್ರಿಯವರೆಗೆ ನಡೆಯಲಿದೆ. ಸಂಗೀತೋತ್ಸವ ಪಂಡಿತ್ ಉದಯ್ ಭಾವಲ್ಕರ್ ಇವರಿಂದ ಪ್ರಾಚೀನ ಸಂಗೀತ ಪ್ರಕಾರವಾದ ಧ್ರುಪದ ಶೈಲಿಯ ಶಾಸ್ತ್ರೀಯ ಸಂಗೀತ ಗಾಯನ ನಡೆಯಲಿದೆ. ಇವರಿಗೆ ಶ್ರೀ ಪ್ರತಾಪ್ ಅವಧ್ರವರು ಪಕ್ಕವಾದ್ಯದಲ್ಲಿ ಸಹಕರಿಸುವರು. ನಂತರ ಶ್ರೀ ಗುರುಪ್ರಸಾದ್ ಹೆಗಡೆ ಗಿಳಗುಂಡಿ ಇವರಿಂದ ಸಾರಂಗಿ ವಾದನ ಪ್ರಸ್ತುತಗೊಳ್ಳುವುದು. ಬೆಳಗ್ಗಿನ ಪ್ರಹಾರದಲ್ಲಿ ಅಂತ್ಯದಲ್ಲಿ ಮುಂಬಯಿಯ ಶ್ರೀಮತಿ ಪ್ರಿಯಾ ಪುರುಷೋತ್ತಮನ್ ಅವರಿಂದ ಗಾಯನ ಜರುಗಲಿದೆ. ಮಧ್ಯಾಹ್ನ ಬೆಂಗಳೂರಿನ ಶ್ರೀ ಕೌಶಿಕ್ ಐತಾಳ್ ಇವರಿಂದ ಗಾಯನ ಕಾರ್ಯಕ್ರಮ ನಡೆಯಲಿದೆ.
ಸಿರ್ಸಿ ತಾಲೂಕಿನ ಇಸಳೂರಿನಲ್ಲಿ ಮನೆಯ ಕೊಟ್ಟಿಗೆಯೊಳಗೆ ಕಟ್ಟಿ ಹಾಕಲಾಗಿದ್ದ ಮೂರು ಹಸುಗಳನ್ನು ಹಸುಗಳ್ಳರು ಕದ್ದೊಯ್ದ ಘಟನೆ ನಡೆದಿದೆ. ಉಳ್ಳಾಗಡ್ಡಿ ವ್ಯಾಪಾರಿ ಸುಭಾಷ್ ರೆಡ್ಡಿ ಇವರ ಮನೆಯ ಕೊಟ್ಟಿಗೆಯಲ್ಲಿದ್ದ ಮೂರು ಹಸುಗಳ ಕಳ್ಳತನವಾಗಿದ್ದು, ಹಸುಗಳ್ಳರನ್ನು ಹುಡುಕಲು ಪೊಲೀಸರಿಗೆ ದೂರು ನೀಡಿದ್ದಾರೆಂದು ತಿಳಿದು ಬಂದಿದೆ. ಸುಮಾರು 70,000 ರೂಪಾಯಿ ಬೆಲೆ ಬಾಳುವ ಹಸುಗಳು ಕಳ್ಳತನವಾಗಿದೆ ಎಂದು ಹೇಳಲಾಗುತ್ತಿದೆ. ಸಿರ್ಸಿಯಲ್ಲಿ ಹಸುಗಳ್ಳರು ಹೆಚ್ಚಾಗುತ್ತಿದ್ದು, ಕೆಎಚ್ಬಿ ಕಾಲೋನಿಯಲ್ಲಿ ವಾಹನವೊಂದರಲ್ಲಿ ಹಸುವನ್ನು ಹಾಕುತ್ತಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.